ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ನಮ್ಮ ಶಾಪ್ಗಳು Bengaluru Chickpet Rajatha ಶಾಪ್. ಬೇರೆ ಯಾವುದೇ ನೇಮಲ್ಲಿ ನಾನ್ ನನ್ನ ಶಾಪ್ಸ್ ಇರಲ್ಲ. ಜೊತೆಗೆ ನಮ್ದು ಬೇರೆ ಯಾವ ಕಾಂಪ್ಲೆಕ್ಸ್ ಅಲ್ಲೂ ಶಾಪ್ ಇಲ್ಲ. ಇರೋದು Rajatha Complex ಅಲ್ಲಿ ಎರಡು ಶಾಪು Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳೋದನ್ನ ಮರ್ತೇ ಹೋಗ್ಬಿಟ್ಟೆ ನಾನು. ದಯವಿಟ್ಟು ಇಲ್ಲಿ Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಮ್ಮ ಕಾಮ್ ನಮ್ಮ ಶಾಪ್ ಬಂದು ಆ ಮೆಟ್ಲು ಸ್ಪಾಟ್ ಅಲ್ಲಿ ಬರಲ್ಲ, ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತಗೊಂಡ್ರೆ ಬೋರ್ಡ್ ಹಾಕಿದ್ವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ಇನ್ನೇನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಬರ್ತಕ್ಕಂಥ
Okay, yes sir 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 video ಮಾಡಬೇಡ ಸರ್.
ಮುಗಿಸ್ಕೊಂಡ್ಬಂದ್ಬಿಡ್ತೀವಿ. S
ಫುಲ್ ನೀವು ಹೊಸ ಕಲೆಕ್ಷನ್ ಮೂಡ್ ಸೆಟ್ ಅಲ್ಲೇ ಇದ್ದೀರಾ.
ಎಸ್ ಮೇಡಮ್, ಯಾಕಂದ್ರೆ ನಮ್ಮ ವೀಕ್ಷಕರಿಗೆ ಅಂದ್ರೆ ನಮ್ಮ ಕಸ್ಟಮರ್ಸ್ಗೆ ನಮ್ಮ ದೇವರುಗಳಿಗೆ ನಾವು ಒಳ್ಳೊಳ್ಳೆ ವೆರೈಟಿನ ಹುಡುಕಿ ಹುಡುಕಿ ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಮೇಡಮ್.
Yes
ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮೂರ್ ಸಾವಿರ ರೂಪಾಯಿ ರೇಂಜಲ್ಲಿ ಈ ಸತಿ ಒಂದು ಮಸ್ತ್ ಐಟಮ್ ಕೊಡ್ತಾ ಇದೀನಿ.
yes bridal collections.
ಆ ಬ್ರೈಡಲ್ ಕಲೆಕ್ಷನ್ ಕೊಡ್ತಾ ಇದ್ದೀನಿ ಮೂರ್ ಸಾವಿರ ರೂಪಾಯಿ ಮೇಡಮ್. ಸಖತ್ತಾಗಿದೆ ಸಾರಿ, ತುಂಬಾ ರಿಚ್ ಆಗಿ ಬರುತ್ತೆ.
So friends, ಈ ವಿಡಿಯೋ ನೋಡ್ತಾ ಇದ್ರಲ್ಲ, ಇದು ಆಲ್ಮೋಸ್ಟ್ ನಿಮಗೆ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಬ್ರೈಡಲ್ ಕಲೆಕ್ಷನ್ಸ್ ನ ತಗೊಂಡ್ಬಂದಿರುವಂತಹ ಕಾನ್ಸೆಪ್ಟ್ ಆಗಿರುತ್ತೆ. ಸೊ ನಿಮಗೆ ಏನಾದ್ರೂ ಲೈಕ್ not pure pure ಹೋಗೋದ್ ಬೇಡ, ಬಟ್ ನಮ್ಗೆ ಒಳ್ಳೆ ಬ್ರೈಡಲ್ ಕಾನ್ಸೆಪ್ಟ್ ಸೀರೆಗಳು ಬೇಕು ಅಂದ್ರೆ ಈ ವಿಡಿಯೋ ನಿಮಗಾಗಿರುವಂತಹ ವಿಡಿಯೋಗಳಾಗಿರ್ತವೆ. ಸೂಪರ್ ಆಗಿರುವಂತಹ ವೆರೈಟೀಸ್ಗಳು, ಆಸಮ್ ಕಲೆಕ್ಷನ್ಸ್ ನೋಡಿ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಇಲ್ಲೇ ನಿಮಗೆ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಕೊಡೋದ್ರಿಂದ ನಿಮಗೆ ಈಸಿ ಇರುತ್ತೆ. ಲೈಕ್ ನೀವು ಇಲ್ಲೇ ಪರ್ಚೇಸ್ ಮಾಡಿ ಇಲ್ಲೇ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಕೊಳ್ಬಹುದು. ಈ ಕಲೆಕ್ಷನ್ಸ್ ನೀವು ನೋಡ್ತಾ ಇದ್ರಲ್ಲ, ಸಚ್ ಎ ವರ್ತಿ ಸ್ಯಾರಿ. ಯಾರಿಗಾದ್ರು ಬೇಕು ಅಂದ್ರೆ ಬರೀ ತ್ರೀ ತೌಸಂಡ್ ರುಪೀಸ್ಗೆ ಸೂಪರ್ ಅಫೋರ್ಡಬಲ್ ಪ್ರೈಸ್ ಇರುವಂಥ ಕಲೆಕ್ಷನ್ಸ್. ಕಲರೇ ಚೆನ್ನಾಗಿದೆ ಸರ್.
ಎಸ್ ಮೇಡಮ್, ಸಖತ್ತಾಗಿದೆ ಸಾರಿ, ಸೂಪರ್ ಸಾರಿ.
ಹಾ ಹ್ಮ್
ಬೆಲೆ ಬರೀ ಮೂರ್ ಸಾವಿರದ ಮುನ್ನೂರು, ಮೂರ್ ಸಾವಿರದ ಮುನ್ನೂರು.
ಮೂರು ಮುನ್ನೂರಾ? ವಾವ್.
ರೇಷ್ಮೆ ಸೀರೆ ಉಟ್ಟಷ್ಟೇ ಲುಕ್ ಬರುತ್ತೆ, ಸಾರಿ ಅಂತೂ ಸಖತ್ತಾಗಿದೆ.
ಈ ಈ ವಿಡಿಯೋವಿನ ಕಾನ್ಸೆಪ್ಟೇ ಅದೇ ತಾನೇ sir, budget friendly bridal collections.
ಬ್ರೈಡಲ್ ಸಿಲ್ಕ್ saris ಅಂದ್ರೆ ಕಾಂಚ ಇದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ನೋಡಿ.
Yes, ಇದು ಸೆಮಿ ಆದ್ರೂ ಆಗ್ಲಿ ಅಥವಾ ಲೈಕ್ ಪ್ಯೂರ್ ಆದ್ರೂ ಆಗ್ಲಿ, ಯಾವ್ದು ಬೇಕಾದ್ರೂ ನಿಮ್ಗೆ ಬ್ರೈಡಲ್ ಸಿಲ್ಕ್ಸ್ ಬೇಕಂದ್ರೆ ನೀವು ಒಂದೇ ಒಂದ್ಸತಿ Kanchi Co Keerthi Shubhalakshmi silk store visit ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಬಹಳ ಬಹಳ ಚೆನ್ನಾಗಿ ಸಾರೀಸ್, ಕಂಪ್ಲೀಟ್ ಲೇಟೆಸ್ಟ್ ಬರುತ್ತೆ, different ಆಗಿದೆ,
ಸೂಪರ್ ವೆರೈಟಿ, ಎಕ್ಸೈಟಿಂಗ್ ಡಿಸೈನ್ಸ್ ಇಲ್ಲಿ ನಿಮ್ಗೆ ಸಿಗುತ್ತೆ.
ಕಂಪ್ಲೀಟ್ ಲೇಟೆಸ್ಟ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ವೆರೈಟಿ ಅಂತೂ ಬಹಳ ಬಹಳ ಚೆನ್ನಾಗಿ ಬರುತ್ತೆ.
ಹ್ಮ್
ಬೆಲೆ ಬಂದು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ.
ಮೂರ್ ಸಾವಿರದ ಮುನ್ನೂರು.
ಎಸ್ ಮೇಡಮ್, ನೋಡಿ ಈಗ ನಾನು ನೆಕ್ಸ್ಟ್ ನಿಮ್ಗೆ ಒಂದು ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದ್ದೀನಿ.
ಎಸ್,
ಮಸ್ತ್ ಇದೆ ಮೇಡಮ್, ಕ್ಲಾತ್ ಅಂತೂ ತುಂಬಾನೇ ತುಂಬಾನೇ ಸಾಫ್ಟ್ ಆಗಿದೆ ನೋಡಿ, ಬ್ಯೂಟಿಫುಲ್ ವೆರೈಟಿ. ಬೆಲೆ ಬಂದು ನಿಮಗೆ ಮೂರುವರೆ ಸಾವಿರ ರೂಪಾಯಿ ಮೇಡಮ್.
ವಾವ್,
ಮೂರ್ ಸಾವಿರದ ಐನೂರು ರೂಪಾಯಿ. ಸಾಫ್ಟ್ ಮೆಟೀರಿಯಲ್, ಸಖತ್ತಾಗಿದೆ ಸಾರಿ. ಕಲರ್ಸ್ಗಳು ನೋಡ್ಬೇಕು ಹಂಗೆ ನೀವು, ಹೆಂಗಿದಾವೆ ಅಂತ ಕಲರ್ಸ್ಗಳೆಲ್ಲ ಹೊಸ ಕಲರ್ಸ್ಗಳು ನೋಡಿ.
ಸೂಪರ್ ಗ್ರ್ಯಾಂಡ್ ಆಗಿದಲ್ಲ ಸರ್?
ತುಂಬಾನೇ ಗ್ರ್ಯಾಂಡ್ ಆಗಿದೆ ಮೇಡಮ್ ಇದು.
ಹ್ಮ್
Grand plus designer wear sari ಇದು ನೋಡಿ.
ಎಸ್
ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟಿ ಅಂತ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ. ಇದೆಲ್ಲ ಬಂದು ನಿಮಗೆ three thousand five hundred rupees ಅಲ್ಲಿ ಬ್ಯೂಟಿಫುಲ್ ಡಿಸೈನರ್ ವೇರ್ ಸಾರಿ ನೋಡಿ.
ಹಾ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್ಸ್ ಇದೆ.
ಮೇಡಮ್ ನನಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಫಿಫ್ಟಿ ಫಿಫ್ಟಿ ರೇಷ್ಮೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್.
ಹ್ಮ್ ವಾವ್,
ಫಿಫ್ಟಿ ಫಿಫ್ಟಿ ರೇಷ್ಮೆ ನೋಡಿ, ಸಖತ್ತಾಗಿದೆ ಸಾರಿ. ಮೂರ್ ಸಾವಿರದ ಎಂಟುನೂರು ರೂಪಾಯಿಗೆ ಮಸ್ತ್ ಐಟಮು, ಸೂಪರ್ ಆಗಿದೆ ನೋಡಿ. ಸೀರೆ ಉಟ್ರೆ ಸಾಂಗ್ ಆಡ್ಬೇಕು, ಮಸ್ತ್ ಮಸ್ತ್ ಹುಡುಗಿ ಬಂದ್ಲು ಸೂಪರ್ ಅಂತ ನೋಡಿ. ಸಖತ್ತಾಗಿದೆ ಸಾರಿ,
Yes, obviously, but still ನನ್ನ ಕೇಳಿದ್ರಿ ಅಂದ್ರೆ ಇಲ್ಲಿರುವಂತ ಎಲ್ಲಾ ಪ್ರತಿ ಕಲೆಕ್ಷನ್ಸ್ ಸೂಪರ್ ಆಗಿರುತ್ತೆ. ಆ ಈ ಕಾನ್ಸೆಪ್ಟೇ ಚೆನ್ನಾಗಿದೆ.
ಒಂದಕ್ಕಿಂತ ಒಂದ್ಸಲ.
ಲೈಕ್ ನಮ್ಗೆ mini bridal silks or semi bridal silks ಅಂತ ಈ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದು ಸೀರೆ ಇಷ್ಟ ಆದ್ರೂ ಧಾರಾಳವಾಗಿ ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು
ಇನ್ ಕೇಸ್ ಬರಕಾಗದೆ ಇರುವಂತ ಸಿಚುವೇಶನ್ಸ್ ಇದ್ದಲ್ಲಿ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲೇಬಲ್.
ಮೇಡಮ್, ಈಗ ಒಂದು ಡಿಫ್ರೆಂಟ್ ಆಗಿರೋಂಥ ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ವಿ.
ವಾ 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 ವಾ,
ಇದು ಬಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ, ಕಂಪ್ಲೀಟ್ ಕಾಂಟ್ರಾಸ್ಟ್ ಬರುತ್ತೆ.
ಹಾ, ಎಷ್ಟು ಸಾಫ್ಟ್ ಇದಲ್ಲ ಸರ್.
ತುಂಬಾ ಅಂದ್ರೆ ತುಂಬಾನೇ ಸಾಫ್ಟ್ ಆಗಿದೆ.
ಹ್ಮ್
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, ನಾಲ್ಕರಿಂದ ನಾಲ್ಕೂವರೆ ಸಾವಿರ. ಇದು ಪ್ಯೂರ್ಗೆ ಬೀಟ್ ಹೊಡೆಯಂತ ಐಟಮ್
ಆಹಾ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ tissue silk saree. It's my personal favourite. ಅಷ್ಟು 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 ಯುನೀಕ್ ಆಗಿ ಮಾಡಿದ್ದಾರೆ. ಸೊ ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಎಸ್ಪೆಷಲಿ ಕಲರ್ಸ್ ಕಾಂಬಿನೇಷನ್ಸ್ ಬಂದ್ಬಿಟ್ಟು ವಾವ್ ಆ ತರ ಇದೆ.
ಬಹಳ ಬಹಳ ಚೆನ್ನಾಗಿದೆ. ಎಸ್
ಸೊ ನಿಮ್ಗೆ ಏನಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ ಸರ್?
ಮೇಡಮ್, ನಾಲ್ಕರಿಂದ ನಾಲ್ಕೂವರೆ ಸಾವಿರ madam.
Four to four thousand five hundred range ಅಲ್ಲಿ ನಿಮ್ಗೆ ಈ ಸೀರೆಗಳೆಲ್ಲ ಸಿಗುತ್ತೆ.
ಬನ್ನಿ ಖರೀದಿ ಮಾಡಿ, ಮಸ್ತ್ ಐಟಮು, ಬ್ಯೂಟಿಫುಲ್ ಆಗಿದೆ, ಎಲ್ಲ ಸಖತ್ತಾಗಿದೆ ನೋಡಿ ಸಾರಿ, ಕಂಪ್ಲೀಟ್ ಲೇಟೆಸ್ಟ್.
ಪರ್ಫೆಕ್ಟ್. ಇದು ಚೆನ್ನಾಗಿದೆ. ಬೇರೆ
ಬೇರೆ ಯಾವ್ದು ತೋರಿಸ್ಲಿ ಮೇಡಮ್? ನೀವು ಹೇಳಿದ್ರೆ ತೋರಿಸ್ಬಿಡ್ತೀನಿ.
ಏನೋ ಗೊತ್ತಿಲ್ಲ, ಈ ಸತಿ ನನಗೆ ಫುಲ್ ಅಬ್ಸೆಷನ್ ಆಗ್ಬಿಟ್ಟಿದೆ. ಇನ್ನು ಹೊಸ ಕಲೆಕ್ಷನ್ಸ್ ಯಾವ್ದಾದ್ರು ನೋಡೋಣ ಆ ತರ.
ಇದು ಹಾಕ್ಲಾ ಮೇಡಮ್?
ಇದೇ ತೋರಿಸಿ ಸರ್, ಇದು ಚೆನ್ನಾಗಿದೆ.
ಎಸ್ ಮೇಡಮ್. ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದೀನಿ ಒಂದು ಬ್ಯೂಟಿಫುಲ್ ಬ್ರೈಡಲ್ ಟಿಶ್ಯೂ ಸಾರಿ, ಸಖತ್ತಾಗಿದೆ ಸಾರಿ.
ಹಾ ಹಾ ಹಾ
ಬೆಲೆ ಬಂದು ಫೈವ್ ತೌಸಂಡ್ ರುಪೀಸ್ ಮೇಡಮ್. ಇದು ಐದು ಸಾವಿರ.
ಐದ್ ಸಾವಿರ.
ಮಸ್ತ್ ಕಲೆಕ್ಷನ್ಸ್,
ಬಟ್ ಇದು ನೋಡಕ್ಕೆ ಒಂದು ಲೈಕ್ ಇಪ್ಪತ್ತ್ ಮೂವತ್ ಸಾವಿರ.
ಒಂದು twenty five thirty thousand rupees price ತರ ಫೀಲ್ ಆಗುತ್ತೆ.
ಆ
ಬಟ್ ಇದು ಬಂದು ಇಮಿಟೇಷನ್ ಮೇಡಮ್, ಪ್ಯೂರ್ ಬರಲ್ಲ.
ಓಕೆ,
ಹಾಗಾಗಿ ಬೆಲೆ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಆಗುತ್ತೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್, ವೆರೈಟೀಸ್ ಮಾತ್ರ ಬಹಳ ಬಹಳ ಚೆನ್ನಾಗಿದೆ ನೋಡಿ. ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ನೀವು ಉಟ್ರೆ ಒಂದು ಮೂವತ್ತು ಸಾವಿರ ರೂಪಾಯಿ ಸೀರೆ ಉಟ್ಟಷ್ಟೇ ಫೀಲ್ ಆಗುತ್ತೆ.
ಫೀಲ್ ಕೊಡುತ್ತೆ.
ಹೌದು
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಯುನೀಕ್ ಆಗಿರುವಂತಹ, ಬ್ಯೂಟಿಫುಲ್ ಆಗಿರುವಂತಹ ಟಿಶ್ಯೂ ಸಿಲ್ಕ್ ಸ್ಯಾರಿ. ಎಸ್ಪೆಷಲಿ ಈ ಕಲರ್ಸ್ ಕಾಂಬಿನೇಷನ್ಸು, ಈ ಕ್ವಾಲಿಟಿ, ಇದಕ್ಕೆ ನಾವು ಲೈಕ್ ಹುಡುಕೋ ಬರಬೇಕು ಅಂಗಡಿನ, ಆ ಥರ ಇದೆ ವೆರೈಟೀಸು. ಟ್ರಸ್ಟ್ ಮೀ, ಅಂಗಡಿಗೆ ಬಂದ್ರೆ ಇದ್ರೆ ಈ ಕಲೆಕ್ಷನ್ಸ್ ಎಕ್ಸ್ಕ್ಲೂಸಿವ್ ಆಗಿ ನೀವು ಈ ಕಲೆಕ್ಷನ್ಸ್ ನೋಡ್ಬಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಕೂಡ ಬಂದು ನೋಡಿ. ನಾನು ಏನ್ ವಿಡಿಯೋದಲ್ಲಿ ಹೇಳಿದ್ದೀನೋ ಅದಕ್ಕಿಂತ ಫಾರ್ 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 ಬೆಟರ್, ಅಷ್ಟು ಬ್ಯೂಟಿಫುಲ್ ಆಗಿ ಈ ಸೀರೆ ನಿಮಗೆ ಸಿಗುತ್ತೆ. ಸೊ ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ, ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ. ಅಂಡ್ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ಕೋತೀರಾ?
ಎಸ್ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಐದ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ, ನಮ್ಮ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದ್ರೆ ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟ್ ಆಗಿ ಕೊಡ್ತಾ ಇರ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಆಫರ್ಸ್ ಕೂಡ ಕೊಡ್ತಾ ಇರ್ತೀವಿ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಆಫರ್ ಜೊತೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ. ಬನ್ನಿ, ಖರೀದಿ ಮಾಡಿ, ಆಶೀರ್ವಾದ ಮಾಡಿ.
Thank you so much sir.